ದೇಶಾಯ ನಮೋ ನಮಃ. ಯುಗ ಪ್ರವರ್ತಕ ಆದಿನಾಥ ತೀರ್ಥಂಕರರ ಸುಂದರವಾದಂಥ ಮಂದಿರ ಇಲ್ಲಿದೆ. ಅದೇ ಪ್ರಕಾರದಿಂದ ಶಾಂತಿನಾಥ ತೀರ್ಥಂಕರ್ ಪ್ರಕೃತಿಯನ್ನು ಲೋಪ ಆದ ನಂತರ ಶುರುವಾತ್ ಆಗುವಂಥದ್ದು ಯಾವ್ದು ಕಾರಣ ಇರಬೇಕಾಯ್ತಾರೆ ಭಗವಾನ್ ಶಾಂತಿನಾಥ ತೀರ್ಥಂಕರ. ಆತ ನಂತರ ಸಂಸಾರದಿಂದ ವಿಕ್ಷೇತ ಆದಂಥ ನೇಮಿನಾಥ ತೀರ್ಥಂಕರ್ ಮತ್ತು ಸಂಕಟ ಪರಿಹಾರ ಮಾಡಿದಂಥದ್ದು ಯಾವ್ದು ಇರ್ಬೇಕಾಯ್ತಾರೆ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ್. ಅದಕ್ಕಾಗಿ ಈ ಕ್ಷೇತ್ರ ಏನಿದೆ ಅಂದ್ರೆ ನವಖಂಡ ಶ್ರೀ ಪಾರ್ಶ್ವನಾಥ ತೀರ್ಥಂಕರ. ಇದು ನವಖಂಡ ಹೆಸರು ಬರುವನ ಕಾರಣ ಯಾವ್ದು ಇರ್ಬೇಕಾಯ್ತಂದ್ರೆ ಹತ್ರ 9 ಪೀಸ್ ಮೊಘಲ್ ರಾಜರು ಯಾಳಕ್ಕೆ ಬಂದರು, ಹಳೆಕ್ ಮೂರ್ತಿ ಮತ್ತು ಮಂದಿರ ಮುರಿಯುವಂಥ ಕಾರ್ಯಕ್ರಮ ಯಾಳಕ್ಕೆ ಚಾಲು ಆಯಿತು. ಅಂಥದ್ರೊಳಗೆ ಇದು ಸುಧಾ ಕ್ಷೇತ್ರ ತಪ್ಪಲಿಲ್ಲ. ಆಳೆಕ ನೌಕಂಡ ಪಾರ್ಶ್ವನಾಥ ತೀರ್ಥನ ಕೈ ಹಾಕಿ ಮುರಿದ ಕೈಲಿ ಉಪಸರ್ಗ ಆಯಿತು. ಆ ಉಪಸರ್ಗದಾಗ ಕಾರಣ ಇರಬೇಕಾಗಿತ್ತಂದ್ರೆ ಆಳೆಕ ಒಂದು ಈ ಕ್ಷೇತ್ರದಿಂದ ಒಂದು ದಕ್ಷಿಣ ಮತ್ತು ಪಶ್ಚಿಮ ಇತರ ಸೆಂಟ್ರದಾಗ ಇರುವಂಥ ನೈಋತ್ಯ ದಿಶಾದಿಂದ ಒಂದು ಶೀಲಾ ಅಂದ್ರೆ ಒಂದು ಕಲ್ಲ ಬಹು ಅಂದ್ರೆ ಬಡೆ ಎಕ್ದಮ್ ದೊಡ್ಡದ ಕಲ್ಲು ಹಿಂಗೆ ಹೊಂಟ ಕೈಲಿ ಆ ಥರ ಆವಾಜ್ ಯಾಳಕ್ಕೆ ಬರ್ಕೈತು. ಅದು ಆವಾಜ್ ಕೇಳ್ಕೊಂಡು ಇವ್ರು ಮೊಘಲರೆಲ್ಲ ಓಡಿ ಹೋದ್ರು. ಆ ಕಲ್ಲು ಹೊಂಟಿಂದ ಈ ಬ್ರಹ್ಮದೇವ್ರ ಹಿಂದ್ಗಡೆ ಬಾಜುಕ್ ಬಿತ್ತು. ಈ ಕ್ಷೇತ್ರದ ಪಾಲನೆ ಮಾಡುವಂಥ ಕ್ಷೇತ್ರಪಾಲ ಬ್ರಹ್ಮದೇವ. ಇದು ಬೇಕಾದ್ರೆ ಬ್ರಹ್ಮದೇವರ ಸ್ಥಾಪನಾ. ಇದು ಪಾರ್ಶ್ವನಾಥ, ಆದಿನಾಥ, ನೇಮಿನಾಥ, ಶಾಂತಿನಾಥ ಈ ಪ್ರತಿಮಾ ಚಂದ್ರಗುಪ್ತ ರಾಜಂದ ಕಾಲಕೀರ್ತಿಯಿಂದ ಸ್ಥಾಪನಾ ಆದಂಥ ಮಂದಿರ ಅಥವಾ ಪ್ರತಿಮಾ ಸ್ಥಾಪನಾ ಅದು. पण ಇಲ್ಲಿ ಸ್ಥಾಪನಾ ಮಾಡೋದು ಏನು ಕಾರಣ ಇರ್ಬೇಕೈತಂದ್ರೆ ಆದಿ ಮಾನವರಿಂದ ಇರುವಂಥ ಜಮೀನದಿಂದ ಯಾತ್ರ ಉತ್ಪತ್ತಿ ಐತಿ ಅದು ಬ್ರಹ್ಮದೇವ. ಅದಕ್ಕೆ ಏಕೆಂದ್ರೆ ಈ ಜೀವಿತ ಕಾರಣದಿಂದ ಅಥವಾ ಜಾಗೃತ ದೇವಸ್ಥಾನ ಮತ್ತು ಜೈನರದ ಕುಲದೈವತ ಯಾವ್ದು ಇರ್ಬೇಕೈತ್ರ ಬ್ರಹ್ಮದೇವರ. ಇದು ವರ್ಷದಾಗ ಈ ಬರುವಂಥ ಭಕ್ತರು ಇಲ್ಲಿ ಬಹುಸಂಖ್ಯಾದಿಂದ ಇಲ್ಲಿ ಭಕ್ತರೆಲ್ಲ ಬರ್ತಿರ್ತಾರೆ. ಇನ್ನು ವಿಶಾಳಿ ಯಾತ್ರೆ ವರ್ಷದಾಗ ಒಮ್ಮೆ ಪೌಷ ತಿಂಗಳದ ಇರುವಂಥ ಅಮಾಸಿ, ಅದಕ್ಕೆ ವಿಶಾಳಿ ಯಾತ್ರಾ ದೊಡ್ಡ ಪ್ರಮಾಣದಾಗ ಇಲ್ಲಿ ಸಂಪನ್ನ ಆಗ್ತದೆ. ಲಾಖೋ ಮಂದಿ ಇಲ್ಲಿ ಬರುವಂಥವ್ರು. ಯಾರ್ಯಾರು ಭಕ್ತರದ ಸಂಕಟ ಇದೆ ಅದು ಸಂಕಟ ಎಲ್ಲ ಪರಿಹಾರ ಮಾಡಿ ಇದು ಕ್ಷೇತ್ರದಲ್ಲಿ ಈ ದರ್ಶನ ಮಾಡಿ ಯಾರೇ ಮಕ್ಕಳು ಇದು ಮಕ್ಕಳು ಆಗುಲ್ದವರು ಸುದ್ದ ಇದ್ದರೆ ಬೇಡ್ಕೊಂಡು ಹೋಗಿಂದಂಥ ಅದನ್ನು ಪೂರ್ತತ ಮಾಡುವಂಥ ಬ್ರಹ್ಮದೇವರ ಸ್ಥಾನ ಇಲ್ಲಿದೆ. ಅದೇ ಪ್ರಕಾರ ಮಕ್ಕಳಾದ ನಂತರ ಜಡಿ ತೆಗೆಯುವಂಥ ಕಾರ್ಯಕ್ರಮ ಇಲ್ಲಿ, ಹೊಸವಾಗಿ ಮದ್ವೆ ಕಾರ್ಯಕ್ರಮ ಸುದ್ದ ಇಲ್ಲಿ ಆಗ್ತದೆ. ಅದೇ ಪ್ರಕಾರದಿಂದ ಇದು 25 ನವೆಂಬರ್ 25 ನವೆಂಬರ ಇದೊಂದು ಬ್ರಹ್ಮೋತ್ಸವದ ವಾರ ದಿವಸ ಇಲ್ಲಿ ಸಂಪಾದನೆ ಆಗ್ತದೆ. ಅದು ದೊಡ್ಡ ಪ್ರಮಾಣದಾಗ ಇರ್ತದೆ. ದೀಪ ಪ್ರಜ್ವಲನೆ ಮಾಡುವಂಥ ಘಟಸ್ಥಾಪನಾ ದಸರಾ ದಿವಸ ಇಲ್ಲಿ ಎಲ್ಲ ನಮ್ಮ ಜೈನರದ ಕುಲದೈವತ್ತ ಅಂತ ಹೇಳಿ ತಿಳಿದ ಬಂದ ಎಣ್ಣೆ ಬತ್ತಿ ಎಲ್ಲ ಹಾಕಿ ಘಟಸ್ಥಾಪನೆ ಮಾಡಿ ಹೋಗ್ತಾರೆ. ಈ ಕ್ಷೇತ್ರ ಶ್ರೀ ಕ್ಷೇತ್ರ ಸ್ತವಣಿಧಿ, ಇದು ದಕ್ಷಿಣ ಭಾರತ ಜೈನ ಸಭಾದ ಅಂಡರ್ ಒಳಗಿರುವಂಥ ಇದು ಕ್ಷೇತ್ರ. ಇದು ದಕ್ಷಿಣ ಭಾರತ ಜೈನ ಸಭಾದ ಊರ್ಜಾವಸ್ಥಾ ಪ್ರಾಪ್ತ ಮಾಡಿಕೊಂಡಂಥ ಶ್ರೀಮನ್ ಸ್ವರ್ಗೀಯ ಶ್ರೀ ರಾವ್ ಸಾಹೇಬ್ ದಾದಾ ಪಾಟೀಲ ಅವರು, ಅವ್ರ ಚಿರಂಜೀವಾದಂಥ ಅಭಿನಂದನ್ ರಾವ್ ಸಾಹೇಬ್ ಪಾಟೀಲ್ ಇಲ್ಲಿ ಕಾರ್ಯಕ್ರಮಕ್ಕೆ ಇಂದ ಮುಂಜಾನೆದಿಂದ ಮುಂಜಾನೆ 5:30ಗೆ ಪಾರ್ಶ್ವನಾಥ ತೀರ್ಥಂಕರನ ತುಪ್ಪಿನಿಂದ ಅಭಿಷೇಕ ಆಯಿತು. ಆದ ಅಭಿಷೇಕ ಆದ ನಂತರ ಬ್ರಹ್ಮದೇವ್ರ ಕುಲದೈವತದ ವರ್ಷದಾಗ ಒಮ್ಮೆ 5:30ಗೆ ಮುಂಜಾನೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗುವಂಥದ್ದು ಯಾವ್ದು ಪೂಜೆ ಇರ್ಬೇಕಂದ್ರೆ ತುಪ್ಪಿಂದ ಅಭಿಷೇಕ. ಇಲ್ಲಿಂದ ವರ್ಷದಾಗ ಯಾವಾಗ ಭೀ ತುಪ್ಪಿಂದ ಅಭಿಷೇಕ ಆಗಂಗಿಲ್ಲ. ಎಣ್ಣೆ ಮತ್ತು ಚಂದ್ರದಿಂದ ಪೂಜೆ ಆಗ್ತೈತಿ. ಸುಶೋಭಿತ ಆಗುವಂಥ ಪುಷ್ಪಹಾರ. ಇಲ್ಲಿ ಬೆಳಗಾವ, ಕೊಲ್ಲಾಪುರ, ಸಾಂಗ್ಲಿ ಮತ್ತು ಬಿಜಾಪುರ ಜಿಲ್ಲಾದಿಂದ ಭರ್ಪೂರ್ ಮಂದಿ ಬಂದ ಈ ಕ್ಷೇತ್ರದ ಸಲುವಾಗಿ ಮಹನೀಯ ಅವರು ಸಹಾಯದ ಕೊಡ್ತಾರೆ. ಅದೇ ಪ್ರಕಾರದಿಂದ ಇಲ್ಲಿ ಸಹಾಯ ಕೊಡಿದಂಥದ್ದು ಈ ಕ್ಷೇತ್ರದಿಂದ ರವಿವಾರ, ಪ್ರತಿ ರವಿವಾರ ದಿವಸ, ಅಮಾವಾಸ್ಯೆ ದಿವಸ ಮಹಾಪ್ರಸಾದ ವ್ಯವಸ್ಥೆ ಇಂದ 1 ಲಕ್ಷ ಮಂದಿ ಊಟ ಮಾಡ್ಬೇಕಂತ ಸಂಕಲ್ಪ ಇರುವಂಥದ್ದು. ಇನ್ನು ಮಹಾಪ್ರಸಾದ ಭೀ ಇಲ್ಲೇ ಬ್ರಹ್ಮನಾಥ್ ಭವನ ಅಂತ ತಡಿಕೆ ನಿರ್ಮಾಣ ಮಾಡಿಂದಿದೆ. ಅದು ಬ್ರಹ್ಮನಾಥ್ ಭವನದಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಇದೆ. ಇಲ್ಲಿ ದರ್ಶನಕ್ಕೆ ಬಂದು ಯಾರೂ ಭಕ್ತರ ಅವ್ರದ್ದು ಕೆಲಸ ಆಗಲಿಲ್ಲ, ಹಿಂಗೆ ಯಾರೂ ಇಲ್ಲ ಅಂಥದ್ದು ಯಶವನ್ನು ಸಂಪಾದನೆ ಮಾಡಿಕೊಟ್ಟಂಥದ್ದು ಯಾವ್ದು ಇರ್ಬೇಕಾದ್ರೆ ಅತಿಶಯ ಕ್ಷೇತ್ರ ಸ್ತವನಿಧಿ. ಈ ಸ್ತವನಿಧಿ ಕ್ಷೇತ್ರ ಹಿಂದಿಂದ ಯಾವ ಮೊಘಲರಿಂದ ಇದು ಮೂರ್ತಿ ಮುರಿದು ಒಗದಂಥ ನೌಕಂಡ ಪಾರ್ಶ್ವನಾಥ, ಅದ ಮುಸ್ಲೇರ ಆದಿಲ್ ಶಹ ವಿಜಾಪುರದವ ಮತ್ತು ತಿರಿ ಆಗ ಹೆಂಡತಿಗೆ ಅಸಾಧ್ಯ ರೋಗ ಇದ್ದ ಕಾರಣದಿಂದ ಅದರ ಜಡಿಬುಟ್ಟಿಯಲ್ಲಿ ಸಿಕ್ಕಿದ ನಿಮಿತ್ತವಾಗಿ ಅವ ಬಂದು ಇಲ್ಲಿ ಅವ ಆಗಲಿ ಅವನ ಹೆಂಡತಿ ಆಗಲಿ ಮಾಂಸಾಹಾರ ತ್ಯಾಗ ಮಾಡಿ ಇದು ನಮ್ಮ ಮುರಿದಂಥ ನೌಕಂಡ ಪಾರ್ಶ್ವನಾಥದ ಮೂರ್ತಿ ಪುನರ್ ವಜ್ರಲೇಪ ಮಾಡಿ ಪುನಃ ಜೀರ್ಣೋದ್ಧಾರ ಮಾಡಿ ಇದು ಮಂದಿರೊಂದು ಸುಶೋಭಿತ ಮಾಡಿಕೊಟ್ಟಿದಂಥವ್ರು ಯಾರು ಬೇಕಂದ್ರೆ ಮತ್ತೆ ಹಿಂದಿಂದ ಆದಿಲ್ ಶಾ ಮಾಡಿಕೊಟ್ಟ. ಅದು 400 ವರ್ಷದ ಹಿಂದ್ಗಡೆ ಮತ್ತೆ ಇತಿಹಾಸ ಚಾಲು ಆಯಿತು. ಆದ ನಂತರ ಇಲ್ಲಿ ಅತಿಶಯ ಕ್ಷೇತ್ರ ಸ್ತವನಿಧಿ ಕಮಿಟಿ ಸ್ಥಾಪನಾ ದಕ್ಷಿಣ ಭಾರತ ಜೈನ ಸಭಾ ವತಿಯಿಂದ ಆಯಿತು. ನಮ್ಮ ಸೆಕ್ರೆಟರಿ ಆದಂಥ ಬಾಳಾ ಸಾಹೇಬ್ ಮಗ್ದುಮ್ ಸಾಹೇಬರು, ಅಲ್ಲಿಂದ ಇಲ್ಲ ವೈಸ್ ಚೇರ್ಮನ್ ಆದಂಥವ್ರು ಶ್ರೀ RB Khot ಸರ, ಅದೇ ಪ್ರಕಾರದಿಂದ ನಮ್ಮ ಸಂಚಾಲಕ ಆದಂಥ ಮಹಾವೀರ್ ಪಾಟೀಲ ಮತ್ತು ವೃಷಭ ಬಾಳಿಕಾಯಿ, ಆನಂತರ ನಮ್ಮ ಮಾಣಿಕ ರೊಟ್ಟೆ, ಅದೇ ಪ್ರಕಾರದಿಂದ ಈ ಕ್ಷೇತ್ರದ ಚೇರ್ಮನ್ ಇದ್ದಂಥವ್ರು ಶ್ರೀ ತಾತ್ಯಾ ಸಾಹೇಬ್ ಮಲ್ಗೊಂಡ ಪಾಟೀಲ, ಈ ಬಾಬಾಗೊಂಡ ಪಾಟೀಲ್ ಅವ್ರ ಚೇರ್ಮನ, ಮತ್ತು ಉಗಾರೆ ಸರ್ ಇವರ ವೈಸ್ ಜಾಯಿಂಟ್ ಸೆಕ್ರೆಟರಿ ಇದ್ದಾರು ಆನಂದ್ ಉಗಾರೆ.
ಪವಾಡಗಳ ನಿಮ್ಮ ಗಮನಕ್ಕೆ ಬಂದಿರುವಂತ ಪವಾಡಗಳು?
ಪವಾಡ ಆಗ್ಯಾವ್ರಿ ಸಾಕಷ್ಟು.
ಪವಾಡಗಳು ಒಂದೆರಡು ಹೇಳ್ರಿ, ನಿಮ್ಮ ಗಮನಕ್ಕೆ ಬಂದಿರುವಂತ.
ಅಂದ್ರೆ ಚಮತ್ಕಾರ.
ಹಾಂ, ಈಗ ಯಾವ್ದು ಇರ್ಬೇಕಾಯ್ತಂದ್ರೆ ಇದೊಂದು ನೌಕಂಡ ಪಾರ್ಶ್ವನಾಥ ಇದೆ. ಇದು ಪಾರ್ಶ್ವನಾಥ ತೀರ್ಥಂಕರ. ಈಗ ಅತಿಶಯ ಕ್ಷೇತ್ರ ಸ್ತವನಿಧಿಯಲ್ಲಿ ಆದಿಲ್ ಶಹಾನಿ ಹಂತಿಗೆ ಅಸಾಧ್ಯ ರೋಗ ಆಯ್ತು. ಅಸಾಧ್ಯ ರೋಗ ಆಗಾನ ಜಯಪ್ಪ ಮತ್ತು ಪಾಯಪ್ಪ ಅವ್ರು ಇಂಡಿದವ್ರು ಇಬ್ಬರು ಮಂದಿ. ಅವರಲ್ಲೇ ವೈದ್ಯರು ಇದ್ದರು, ಅವ್ರು ವೈದ್ಯರು ಇದ್ದರು. ಆನಂತರ ಅವರ ಜಡಿಬುಟ್ಟಿಯನ್ನು ನೋಡ್ಕೋತ ನೋಡ್ಕೋತ ನೋಡ್ಕೊ ಆಯ್ಕಾನ ಇಂಗ್ಲೀಷ್ ಔಷಧಿ ಲಾಗಿತ್ತು. ಆ ಜಡಿಬುಟ್ಟಿ ಇಲ್ಲಿ ನಮಗೆ ಸಂಪಾದನೆ ಆಗಾಕ ಕಾರಣೀಭೂತ ಇರ್ಬೇಕಾಯ್ತಂದ್ರೆ ಇಲ್ಲಿ ಜೆ ಕೂ ಬ್ರಹ್ಮದೇವರಿದೆ, ಅಲ್ಲಿ ಅದು ಜಡಿಬುಟ್ಟಿ ಅವ್ರಿಗೆ ಸಿಕ್ಕಿದ ನಂತರ ಅಲ್ಲಿ ಪ್ರಾರ್ಥನಾ ಮಾಡ್ರು. ಹಿಂಗಿನ ಹಿಂಗೆ ಅವ್ರಿಗೆ ಒಂದು ಅಸಾಧ್ಯ ರೋಗ ಇದೆ ಅಂತ ಅನ್ನೋದು ಕೈಲಿ ಇದು ಔಷಧ ಕಡಿಮೆ ಐತಿ ಅಂತ ಹೇಳಿ ಅದು ಔಷಧಿ ಲತಾ ಹತ್ರ ಕೂಡಿಸಿದ ನಂತರ ಆಕೆದ ಆಜಾರ್ ಎಲ್ಲ ವಾಶ್ ಆಯ್ತು. ಆಕೆಗೆ ಯಾವ್ದು ರೋಗ ಇತ್ತು ಅದು ವಾಶ್ ಆಯ್ತು. ವಾಶ್ ಆಗೋದ್ ಕೈಲಿ ಜಯಪ್ಪ ಪಾಯಪ್ಪ ಏನು ಸಂಕಲ್ಪ ಮಾಡ್ರಿ ಅಂದ್ರೆ ಇಲ್ಲಿ ನಿಲ್ಲುಪೇಕ್ಷ ಜನರದೆಲ್ಲ ಕಲ್ಯಾಣ ಆದೀತು ಅಂತ ಹೇಳಿ ಅಂದ. ಅವ್ರಿಬ್ರು ಮಂದಿ ಇಲ್ಲಿ ನಿಂತರು. ಮತ್ತು ಅವರು ಅಸಿಸ್ಟೆಂಟ್ಗೆ ಬೇಕಾದ್ರೆ ಅಲ್ಲಿ ಇಟ್ಟು ಬಂದಿರೋರು.
ಕಾಹಿ ಕಾಲಾಂತರನೇ ಈ ಮೊಘಲ್ ರಾಜ್ಯದಾಗ ಹೆಂಗಾಯ್ತೈತಿ, ಅವರು ಸ್ನೇಹ ಭೋಜನಗಳು ಇರ್ತಾವ ಅಂತಾಳೆ ಮತ್ತೆ ಅವನ ಹೆಂಡತಿ ಅದು ತಿನ್ನಕ್ಕೆ ಚಾಲು ಮಾಡ್ರಿ. ಒಂದು 7-8 ವರ್ಷ ಹೋಗಾನ ಮತ್ತೆ ತಿನ್ನಕ್ಕೆ ಚಾಲು ಮಾಡಿರು. ರೋಗ ಮತ್ತೆ ಹೆಚ್ಚಾಯ್ತು. ಹೆಚ್ಚಾಗಾನ ಅವ್ರ ರೀತಿಯಲ್ಲಿ ಅಸಿಸ್ಟೆಂಟ್ ಬಿಟ್ಟು ಬಂದಿರಲ್ಲ, ಅವ್ನಿಗೆ ಇಲ್ಲಿ ಮತ್ತೆ ತಂದು ಇಲ್ಲಿ ತನಕ ಬಂದ, ಇವ್ರ ಕಡೆ ಬೇಡಕ್ಕೆ ಹೋದ. ಯಾವ್ದು ಔಷಧ ಲಾಗು ಆಗೋದಿಲ್ಲ, ಅದು ಓದ್ ನೀವ್ರು ಯಾರು ಮಾಡೋರಪ್ಪ ಹಾಂ ಅಂತೇಳಿ ಅವ ಔಷಧ ಕೊಡಲಿಲ್ಲ. पण ರಾಜಾನಿ ಹೆಂಡತಿ ಮಾಂಸಾಹಾರ ಮಾಡ್ತಾಳು ಇದು ಹೇಳಲಿಲ್ಲ. ಹಾಂ, ಅದಕ್ಕಾಗಿ ಅವ್ನು ಹಿಂತಿರುಗಿ ಹೋದ. ಹಿಂತಿರುಗಿ ಹೋದ ನಂತರ ರಾಜ ಸ್ವತಃ ಲವಾಜಮ ಸಹ ಹತ್ತಿದಳು ಗೋಡಿದಳು ಪಾಯ್ದಳು ಎಲ್ಲ ತೊಗೊಂಡು ಇಲ್ಲಿ ಬಂದ. ಈ ಕ್ಷೇತ್ರದಲ್ಲಿ ಬಂದ. ಇಲ್ಲಿ ಬಂದ ನಂತರ ಇಲ್ಲಿ ಜಯಪ್ಪ ಪಾಯಪ್ಪ ಭೇಟಾದ್ರು. ಯಾಕಪ್ಪ ಅಂತಂದ್ರೆ ಯಾವ್ದು ಔಷಧ ಆಗೋದಿಲ್ಲ, ಅದು ಯಾತಕ? ಅದಕ್ಕಾಗಿ ರಾಜ ಹೇಳ್ದ, ಈಕೆ ತಪ್ಪಿದ, ಇನ್ನು ಮತ್ತೇನು ಕೇಳುನು, ಪ್ರಾರ್ಥನಾ ಮಾಡೋದ್ ಕೈಲೆ ಮತ್ತೊಮ್ಮೆ ಅದು ಔಷಧ ಜಡಿಬೂಟಿ ಏನಿತ್ತು ಅದಕ್ಕೆ ಪ್ರಾಪ್ತ ಆಗೋದ್ ಕೈಲೆ ಔಷಧ ಮತ್ತೆ ಲಾಗು ಆಯಿತು. ಆಳಿಕಿಂದ ಈಕೆ ಒಬ್ಬಾಕೆ ಯಾಕ ನಾ ಭೀ ಮಾಂಸಾಹಾರ ತ್ಯಾಗ ಮಾಡ್ತಾನೆ ಅಂತ ಹೇಳಿ ಅವ 400 ವರ್ಷದ ಹಿಂದ್ಗಡೆದಿಂದ ಇಲ್ಲಿ ತ್ಯಾಗ ಮಾಡಿ ಹೋದಂಥದ್ದು ಮಾಂಸಾಹಾರ ತ್ಯಾಗ ಮಾಡಿ ಹೋದವ. ಮತ್ತು ಇಲ್ಲಿ ನಿಮಗೆ ಏನಂತೇಳಿ ಅನ್ನಿಸ್ತರಾಗಿ ಇನ್ಯಾನ ನಮ್ದು ಹೆಂಗಿತ್ತು ಹಂಗೆ ಮಂದಿರ ನಮ್ದು ನಿರ್ಮಿತಿ ಮಾಡಿಕೊಟ್ರಿ. ಮತ್ತು ತಿರಿ ಜೀರ್ಣೋದ್ಧಾರ ಅವ ಮಾಡಿಕೊಟ್ಟ. ಹಾಂ, ಜೀರ್ಣೋದ್ಧಾರ ಮಾಡಿದ ನಂತರ ಇನ್ನು ಮೂರ್ತಿಯಲ್ಲಿ ಸಿಗೋದಪ್ಪ. ಮೂರ್ತಿಯಲ್ಲಿ ಸಿಗೋದು ಅಂದ ನಂತರ ಜಯಪ್ಪ ಪಾಯಪ್ಪ ಏನಿದ್ರು ಅವ್ರ ಸ್ವಪ್ನವತ್ ಆಕಳ ಆ ಕಲ್ಲ ಮೇಲೆ ಹಾಲು ಹಾಕ್ತೈತಿ. ಇಲ್ಲಿ ಮುಂದೆ ಕಲ್ಲಿದೆ, ಅದು ನೌಕಡ ಪಾರ್ಶ್ವನಾಥ ತೀರ್ಥಂಕರ ಮುಂದಿನ ಬಾಜು ಕಲ್ಲೇ ಐತಿ. ಅಂದ್ರೆ ಆ ಕಲ್ಲ ಮೇಲೆ ಆಕಳ ಹಾಲು ಹಾಕ್ತೈತಿ ಅಂದಮೇಲೆ ಇಲ್ಲಿ ಐತಿ, ಈ ಥರ ನೀರು ತೆಗೀರಪ್ಪ ಅಂತೇಳಿ ಅಂದ್ರೆ ನೀರೇ ತೆಗೀರಿ, ನವ್ರಿಲ್ಲ, ಯಾಕಂದ್ರೆ ಅವ್ರು ಜೈನರಿದ್ರು ಅಂತೇಳಿ ಜಯಪ್ಪ ಪಾಯಪ್ಪ ಅವ್ರ ಮೂರ್ತಿ ಕಲ್ಲು ಎಬ್ಸೋದ್ ಕೈಲಿ ಸುಹಾಸ್ ಬರ್ಕೈತು. ಮ್ಯಾಗ ಕಲ್ಲು ತೆಗೆದ್ಕಲೆ 9 ಪೀಸ್ ಬೇರೆ ಬೇರೆ ಇದ್ದು. ಆ 9 ಪೀಸ್ ಆ ಸುಣ್ಣದಾಗ ಪೈಲ ಸುಣ್ಣ ಆಗ್ತಿತ್ತಲ್ಲ, ಆ ಸುಣ್ಣದಾಗ ವಜ್ರಲೇಪ ಮಾಡಿ ಮೂರ್ತಿ ಮತ್ತು ಪುನರ್ ಪ್ರತಿಷ್ಠಾಪನಾ ಮಾಡೋದಕ್ಕೆ ಕಾರಣೀಭೂತ ಇರ್ಬೇಕಾಗಿತ್ತಂದ್ರೆ ನಾವು ಆದಿಲ್ ಶಾಹ. ಆಕಳ ಯಾಕೆ ಕಲ್ ಮೇಲೆ ಹಾಲು ಹಾಕ್ತಿತ್ತಲ್ಲ ಅದಕ್ಕೊಂದು ಮರಾಠಿ ಐತಿ, ಇಲ್ಲಿ ಸೀಮಿ ಮೇಲೆ ಐತಿ. ಆದಿಲ್ ಶಹ ಏನಾಯ್ತು ವಿಜಾಪುರದವ, पण ಗಡಿಂಗ್ಲಸ್ ಪೇಟ ಇಲ್ಲಿ ತಕ ವ್ಯಾಪಾರ ಆದ ಇದ ಮಾಡ್ತೈತಿ. ಅಂದ್ರೆ ಮಹಾರಾಷ್ಟ್ರ ಕರ್ನಾಟಕ ಆಗಿಂದ ಐತಿ, ಆ ಮರಾಠಿದಾಗೆ ಐತಿ. ಆಕಳದ म्हणजे गाईच्या स्तनातून, ಸ್ತನ ಮಲಿದೊಳಗಿಂದ गाईच्या स्तनातून पडलेल्या दुधाचा दगडावरती निधी, कलमेली साठा, गाईच्या स्तनातून पडलेल्या दुधाचा निधी स्तवनिधी, ಇದು ಹೆಸರು ಇಲ್ಲಿಂದ ಚಾಲು ಆಯಿತು. ಹಾಂ, ಅದಕ್ಕೆ ಪ್ರಸಿದ್ಧಿ ಆಯಿತು. ಅದ ಪ್ರಕಾರದಿಂದ ಅವ ಏನು ಮಾಡಿದ ಅಂದ್ರೆ ಈ ಥರದ ದೇಖ್ರೇಖ್ ಮಾಡೋ ಸಲಾಗಿ 68 ಎಕರೆ ಭೂಮಿ ಇದು ಬಿಟ್ಟು ಹೋದವ. ಹಾಂ, ದೇಶಭೂಷಣ್ ಮಹಾರಾಜರು ಸುದ್ದ ಇಲ್ಲೇ ಕ್ಷೇತ್ರ ಮಾಡೋರಿದ್ರು. पण काही ಇತರ ಸಲಾಗಿ ಅಂತೇಳಿ ಅಂದ ಇದನ್ನ ಬಿಟ್ಟು ಅವ್ರ ಕೋತ್ರಿಗೆ ಮಾಡ್ರು. ಹಾಂ, ಯಾಕಂದ್ರೆ ಇಲ್ಲಿ ನೈಸರ್ಗಿಕ ರೀತ್ಯ ಇಲ್ಲಿಂದ ಒಂದು ದಕ್ಷಿಣ ಬಾಜುಕ್, ಈ ಕಡೆ ಪಶ್ಚಿಮ ಬಾಜುಕ್ ಗುಡ್ಡ ಐತಿ, ಈ ಕಡೆ ದಕ್ಷಿಣ ಬಾಜುಕ್ ಗುಡ್ಡ ಐತಿ. ನೈಋತ್ಯ ದಿಶೆ ನಿವೃತ್ತಿ ಸುರಕ್ಷಾ, ನೈಋತ್ಯ ದಿಶಾ ಯಾಳೇಕ ಅದ್ರ ಮೇಲೆ ಆಕ್ರಮಣ ಐತಲ್ಲ, ಆಳೇಕ ಅಲ್ಲಿಂದ ಕಲ್ಲು ಉಚ್ಚಿ ಬತ್ತು, ಆ ಕಲ್ಲಿನಿಂದ ನೀರು ಕಲ್ಲು ಯಾಳಕ್ಕೆ ಉಚ್ಚಿತು, ಅಲ್ಲಿಂದ ಝರೆ ಡೈರೆಕ್ಟ್ ನೀರು ಕಲ್ಲದಿಂದ ಈ ಕಲ್ಲಿನ ಟಾಕಿದಾಗ ನೀರು ಬಂದು ಬೀಳ್ತಾವ. ಅದ ಈ ಅಭಿಷೇಕ ಸಲ ಇನ್ನ ತಕ ಅವು ನೀರು ಕಡಿಮೆ ಬೀಳಲಿಲ್ಲ. पण ಈಗ ಜನ್ರೇಷನ್ ಹೆಚ್ಚಾಯ್ತು, ಮಂದಿ ಹೆಚ್ಚು ಬರ್ಕಾಯ್ತು ಅಂತಾನ ಅಲ್ಲಿ ನೀರ ಕಂಟಿನ್ಯೂಸ್ ಆ ಝರೆ ಚಾಲು ಐತಿ. ಅವ ನೀರಿನವ್ರು ಪೂಜೆ ಸಲಾಗಿ ಅದ ಯೂಸ್ ಮಾಡ್ತೇವೆ. ಇಂಥ ಮಹಾನ್ ಕ್ಷೇತ್ರ ಯಾವ್ದು ಇರ್ಬೇಕೈತೆ, ಅತಿಶಯ ಕ್ಷೇತ್ರ ಸ್ಥವಣಿದಿ. ಎಷ್ಟೋ ಮಂದಿ ಇಲ್ಲಿ ಬಂದ ಮಕ್ಕಳ ಗುಲ್ದ ಸಲಾಗಿ ಪ್ರಾರ್ಥನಾ ಮಾಡಿದಂಥವ್ರು ಮಕ್ಕಳಾಗಿನದವು, ಮದುವೆ ಸಲಾಗಿ ಅಡ್ಯಾಡ್ತಾನೆ. ಈಗ ನೋಡ್ರಿ, ವಿಜಾಪುರ ಜಿಲ್ಲಾದಿಂದ ಆಗಲಿ, ಕೊಲ್ಲಾಪುರ ಜಿಲ್ಲಾದಿಂದ ಆಗಲಿ, ಸಾಂಗ್ಲಿ ಜಿಲ್ಲಾದಿಂದ ಆಗಲಿ, ಬೆಳಗಾವಿ ಜಿಲ್ಲಾದಿಂದ ಆಗಲಿ ನಡ್ಕೋತಿ ಈಗ ಏನ್ರ ಒಂದು 5-6 ಸಾವಿರ ಜನರ ಇಲ್ಲಿ ನಡ್ಕೋತಿ ಈ ಕ್ಷೇತ್ರಕ್ಕೆ ಬಂದಾರ. ಅವರು ಯಾವಾಗರ ಕೆಲಸ ಆಗಿದವು, ಆವಾಗ ಈ ಕ್ಷೇತ್ರದಲ್ಲಿ ಬಂದಿನಾಡಿದರು. ಆನಂತರ ಇದು ಮಂದಿರ ನಿರ್ಮಿತಿ ಮಾಡಿ ಮಾನಸ್ತಂಭ ಇದು ಮುಂದಿಂದ ಆನಂತರ ಇದೆ. ಇಲ್ಲಿಂದ ಇದು ಹಳ್ಳ ಹೋಗಿಂದೈತಿ, ಅದು ಕಂಟಿನ್ಯೂಸ್ ಆ ನೀರಿಂದ ತೊಳಗಿಂದ ಇದು ಪಾಸ್ ಆಗ್ತೈತಿ ಅದು. ಹಾಂ, ಎಲ್ಲರಿಗಿನ ಸರ್ವ ಜಯ ಜಿನೇಂದ್ರ ಆಗಲಿ. ಬ್ರಹ್ಮದೇವ್ರದ ಆರೋಗ್ಯ, ಐಶ್ವರ್ಯ, ಸುಖ, ಸಮೃದ್ಧಿ, ಪ್ರಕೃತಿಯನ್ನು ಸಂಪಾದನೆ ಮಾಡಿಕೊಡುವಂಥ. ಯಾಕಪ್ಪ ಅಂತಂದ್ರೆ ಪಾರ್ಶ್ವನಾಥ, ಆದಿನಾಥ್, ನೇಮಿನಾಥ್ ಇವರೆಲ್ಲರೂ ಮೋಕ್ಷಕ್ಕೆ ಹೋದಂಥವ್ರು. ಹಾಂ, ಮೋಕ್ಷಕ್ಕೆ ಹೋಗಿನವ್ರು ಅಷ್ಟೇ ತೆರಿಗೆ ಬರಂಗಿಲ್ಲ. ಈ ಭಕ್ತರ ಸಂಕಟದ ನಿವಾರಣೆ ಮಾಡ್ಬೇಕಾಯ್ತಂದ್ರೆ ಭಗವಂತರದಿಂದ ಭಕ್ತರ ತಕ್ಕ ತಂದು ಕೊಡುವಂಥ ಆಶೀರ್ವಾದ ಮಾಧ್ಯಮ ಯಾವ್ದು ಇರ್ಬೇಕಾಗಿತ್ತಂದ್ರೆ ಆಳೇಕ ಬ್ರಹ್ಮದೇವರ ಮತ್ತು ಪದ್ಮಾವತಿ ಯಕ್ಷ ಯಕ್ಷಿಣಿ ಅಂತ ಹೇಳಿದ ಅಂತ ಆರಾಧನಾ ಇಲ್ಲಿ 2 ದಿವಸ ತನಕ ಇದೆ. ಇಂದ ಈಗ ಮುಂಜಾನೆ ಒಂದು ಅಭಿಷೇಕ ಆಯಿತು, ಅದು ತುಪ್ಪಿಂದ ಆಯಿತು. ಈಗ 12 ಗಂಟೆಗೆ ಎಣ್ಣೆ ಚಂದ್ರದಿಂದ ಅಭಿಷೇಕ ಆಗ್ತದೆ. ಸಂಜೆ 6 ಗಂಟೆಗೆ ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಪಾಲ್ಕಿ ಆಗ್ತದೆ. 3 ಸುತ್ತ ಆಗ್ತವೆ, 3 ಸುತ್ತ ಆಗ್ತಾವೆ, ಅದು ಪಾಲ್ಕಿ ಉತ್ಸವ ಆಗ್ತದೆ. ಇನ್ನು ನಾಳೆ ಏನು ವಿಶೇಷ ಇರಬೇಕಾಗಿತ್ತಂದ್ರೆ ಈ ಕ್ಷೇತ್ರದಿಂದ ಈ ಬ್ರಹ್ಮದೇವ್ರದ್ದು ಒಂದು ಹಿತ್ತಾಳೆದ ಮೂರ್ತಿ ಐತಿ, 142 ವರ್ಷ ಆಗಿದಾವ. ಅದಕ್ಕೆ ಈ ನೌಕಂಡ ಪಾರ್ಶ್ವನಾಥ ತೀರ್ಥಂಕರದಂಡೆ ದಿನ ಅಭಿಷೇಕ ಆಗ್ತದೆ. ಪನ್ ಅಮಾವಾಸ್ಯೆ ದಿವಸ ಪಾಲ್ಕ್ಯಾಗ ಕೂತ ಈ ಬ್ರಹ್ಮದೇವ್ರ ದರ್ಶನ ಮಾಡಕ್ಕೆ ಹೋಗ್ತಿರ್ತಾನೆ. ಅದಕ್ಕೆ ಕಾಲಾಂತರಲೇ ಆ ಜಡಿಬೂಟಿ ಏನು ಇದಾಕೈತು, ಆಳಿಕೆ ತುಡುಗು ಮಾಡೋದಂದ್ರೆ ಏನೈತಿ, ಜಡಿಬೂಟಿನ ತುಡುಗು ಮಾಡೋರು ಇಲ್ಲೇ ಐತಪ್ಪ ಅಂತ ಹೇಳಿ ಅನುಸರಾಗಿ ತುಡುಗರು ಈ ಕಡೆ ಬಂದರು. ಆಳಿಗೆ ದಿವ್ಟಿಗೆ ತೊಗೊಂಡ್ಬರ್ತೀರಿ, ಬ್ಯಾಟ್ರಿ ಇಲ್ಲ ಏನಿಲ್ಲ. ಹಾಂ, ಅಂತ ಆ ಕಡೆ ಬರುತ್ನಾಗ ಇಲ್ಲಿ ಬ್ರಹ್ಮದೇವ್ರು ಇದೆಯಲ್ಲ, ಅದು ಬ್ರಹ್ಮದೇವ್ರ ತುಡುಗರು ಬಂದರು ಭರಮಪ್ಪ ಅಂತ ಹೇಳಿ ಒದರಿದ. ಒದರಿಂದ ಕ್ಯಾನ್ ಐತೈತಿ ಕೂಗ. ಹಾಂ, ತುಡುಗರು ಬಂದರು ಭರಮಪ್ಪ ಅಂತೇಳಿ ಅಲ್ಲಿ ಇರೋದ್ ಕೈಲಿ ಆ ದಿವ್ಟಿಗೆ ಏನೈತಿ ಅಲ್ಲೇ ಹೊಡಿದ ಕೈಲಿ ಅಲ್ಲೇ ಸ್ಥಿತಿ ಆಗೈತಿ. ಅದು ಕೂಗು ಬ್ರಹ್ಮದೇವ, ಇದು ಬ್ರಹ್ಮದೇವ್ರ. ಹಾಂ, ಈ ಥರದ ದೃಷ್ಟಿ ಎಷ್ಟೋ ದಿವಸ ತನಕ ಇದು ಕಾರ್ಯಾಲಯ ನಿರ್ಮಾಣ ಆಗಕ್ಕೆ ಬೇಕಾಗಿತ್ತಂದ್ರೆ ಅಡೆತಡೆ ಆಗ್ತೈತೆ. पण ಇದಕ್ಕೆ ಜಾಡಿಗೆ ಮಾಡೋಣ ಏರ್ ಪಾಸ್ ಆಕೈತೆ. ಅವಾಗ ಈ ಥರದ ಆ ಥರದ ದೃಷ್ಟಿ ಐತಿ. ಮೇ 3ನೇ ತಾರೀಕಿನಿಂದ, ಅಂದರೆ ಮೇದ 1ನೇ ತಾರೀಕಿನಿಂದ 10ನೇ ತಾರೀಕು ತನಕ ಸೂರ್ಯ ದರ್ಶನ ಆಗ್ತದೆ ಬ್ರಹ್ಮದೇವ್ರದ್ದು. ಮೇ 1ರಿಂದ 10 ಮೇ ತನಕ ಡೈರೆಕ್ಟ್ ಸೂರ್ಯ ದರ್ಶನ ಬ್ರಹ್ಮದೇವ್ರದ ಮುಖದ ಮೇಲೆ ಬರ್ತದೆ. ಆ ಥರದ ನಮ್ಮ ತಲೆ ವಿಡಿಯೋ ಐತಿ, ಫೋಟೋ ಐತಿ. ಹಾಂ, ಅಂದ್ರೆ ಆಳೇಕಾನ್ ಮಂದಿರ ನಿರ್ಮಿತಿ ಮಾಡಿ ನಡೆದಾರೆ ಇಂಜಿನಿಯರ, ಅವ್ರು ಸೂರ್ಯದ ದರ್ಶನ ಆಗ್ಬೇಕಪ್ಪ ಚರಣದಲ್ಲಿ ಅಂತೇಳಿ ಅಂದ್ ಮಾಡಿದಂಥದ. ಅದಕ್ಕೆ ಸೂರ್ಯಾವ ದರ್ಶನ, ಸೂರ್ಯಾವಲೋಕನ ಅಂತೇಳಿ ಅಂತಾರೆ.